ಕೋಲಾರದಲ್ಲಿ ಅರಣ್ಯ ಇಲಾಖೆ ಹಾಗೂ ರೈತರ ಮಧ್ಯೆಯ ಸಂಘರ್ಷ ಮುಂದುವರೆದಿದೆ. ಇತ್ತೀಚೆಗೆ ಅರಣ್ಯ ಪ್ರದೇಶದಲ್ಲಿ ಉಳುಮೆ ಮಾಡಿದ ರೈತರು ಹಾಗೂ ಅವರ ಟ್ರ್ಯಾಕ್ಟರ್ ಅನ್ನ ವಶಕ್ಕೆ ಪಡೆಯಲು ಮುಂದಾದ ಅರಣ್ಯಾಧಿಕಾರಿಗಳ ವಿರುದ್ಧ ರೈತರು ರೊಚ್ಚಿಗೆದ್ದು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ರೈತರು ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದರು. ಪರಿಸ್ಥಿತಿ ನಿಭಾಯಿಸಲು ಪೊಲೀಸರು ಹರಸಾಹಸವೇ ಪಡಬೇಕಾಯಿತು. ಹೀಗೆ ಮೈಮೇಲೆ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ರೈತನೊಬ್ಬ ಯತ್ನ ಮಾಡ್ತಾ ಇರೋದು. ಮತ್ತೊಂದೆಡೆ ರಸ್ತೆ ಮಧ್ಯೆ ಟೈರ್ಗೆ ಬೆಂಕಿ ಹಚ್ಚಿ ರಸ್ತೆ ತಡೆ ಮಾಡಿ ನೂರಾರು ರೈತರು ಪ್ರತಿಭಟನೆ ಮಾಡ್ತಿರೋ ದೃಶ್ಯಗಳು ಇದೆಲ್ಲ ಕಂಡು ಬಂದಿದ್ದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ. ಹೌದು, ಮಾವಿನ ನಗರ ಶ್ರೀನಿವಾಸಪುರದಲ್ಲಿ ಮತ್ತೆ ರೈತರು ಹಾಗೂ ಅರಣ್ಯಾಧಿಕಾರಿಗಳ ಮಧ್ಯೆ ಗಲಾಟೆ ಮುಂದುವರೆದಿದೆ. ಇನ್ನು ಇವತ್ತು ಸಹ ಅರಣ್ಯಾಧಿಕಾರಿಗಳು ಹಾಗೂ ರೈತರ ಮಧ್ಯೆ ಗಲಾಟೆ ಉಂಟಾಗಿ ಪರಸ್ಪರ ವಾಗ್ವಾದ ನಡೆದಿದೆ. ಅಷ್ಟಕ್ಕೂ ಇವತ್ತು ಆಗಿದ್ದೇನು ಅಂತ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅರಣ್ಯ ಇಲಾಖೆಯವರು ಕೇತಗಾನಹಳ್ಳಿ ಬಳಿ ಇರುವಂತಹ ಸರ್ವೆ ನಂಬರ್ ತೊಂಬತ್ತೊಂದರಲ್ಲಿನ ನೂರ ಐದು ಎಕರೆ ಪ್ರದೇಶ ಅರಣ್ಯ ಇಲಾಖೆಗೆ ಸೇರಿದೆ ಅಂತ ಒತ್ತುವರಿಯನ್ನ ತೆರವುಗೊಳಿಸಿ ಸ್ಥಳದಲ್ಲಿ ಅರಣ್ಯ ಇಲಾಖೆಯಿಂದಲೇ ಗಿಡಗಳನ್ನ ನೆಟ್ಟಿದ್ರು. ಆದರೆ ಕಳೆದ ಏಪ್ರಿಲ್ ಐದರಂದು ಒತ್ತುವರಿ ತೆರವುಗೊಳಿಸಿದ ಪ್ರದೇಶಕ್ಕೆ ಲಗ್ಗೆ ಇಟ್ಟಿದ್ದಂತಹ ರೈತರು ನಾಲ್ಕೈದು ಟ್ರ್ಯಾಕ್ಟರ್ಗಳಲ್ಲಿ ಜಮೀನಿನಲ್ಲಿ ಉಳುಮೆ ಮಾಡಿದ್ರು. ಒತ್ತುವರಿ ತೆರವು ವಿರುದ್ಧ ಹೈಕೋರ್ಟ್ನಲ್ಲಿ ದೂರು ನೀಡಿದ್ದ ರೈತ ನಾಗರಾಜ್ ಎಂಬುವರು ನ್ಯಾಯಾಂಗ ಹೋರಾಟದ ವೇಳೆ ರೈತರು ಯಥಾಸ್ಥಿತಿಗೆ ಮರಳಬಹುದು ಎಂಬ ಸೂಚನೆ ನೀಡಿದೆ ಎಂದು ಉಳುಮೆ ಮಾಡಿದ್ರು. ಅಂದು ಸಹ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ರೈತರ ಮಧ್ಯೆ ಗಲಾಟೆ ನಡೆದಿತ್ತು. ಬಳಿಕ ಶ್ರೀನಿವಾಸಪುರ ಅರಣ್ಯ ಇಲಾಖೆ ಅಧಿಕಾರಿಗಳು ಹದಿಮೂರು ರೈತರ ವಿರುದ್ಧ ಅರಣ್ಯ ಇಲಾಖೆಯಲ್ಲಿ ಪ್ರಕರಣ ದಾಖಲಿಸಿದ್ರು. ಅದರಂತೆ ಅರಣ್ಯದೊಳಗೆ ಅತಿಕ್ರಮ ಪ್ರವೇಶ ಮಾಡಿ ಅರಣ್ಯ ಪ್ರದೇಶಕ್ಕೆ ಲಗ್ಗೆ ಇಟ್ಟಿದ್ದಂತಹ ಟ್ರ್ಯಾಕ್ಟರ್ಗಳನ್ನು ವಶಕ್ಕೆ ಪಡೆಯಲು ಅರಣ್ಯಾಧಿಕಾರಿಗಳು ಮುಂದಾಗಿದ್ರು. ಇಂದು ಬೆಳಗ್ಗೆ ಎಂಟು ಗಂಟೆಗೆ ಏಕಾಏಕಿ ರೈತರ ಮನೆಗಳ ಬಳಿಗೆ ತೆರಳಿ ಎರಡು ಟ್ರ್ಯಾಕ್ಟರ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ರು. ಅದಕ್ಕೆ ಅಡ್ಡಿಪಡಿಸಿದಂತಹ ರೈತರಾದ ಗೋಪಾಲ್ ಕೃಷ್ಣ ಹಾಗೂ ಬೈರೆಡ್ಡಿ ಎಂಬುವ ಇಬ್ಬರು ರೈತರನ್ನ ಅರಣ್ಯಾಧಿಕಾರಿಗಳು ವಶಕ್ಕೆ ಪಡೆದಿದ್ರು. ಬಳಿಕ ರೊಚ್ಚಿಗೆದ್ದ ರೈತರು ಹಾಗೂ ಕೇತಗಾನಹಳ್ಳಿ ಗ್ರಾಮಸ್ಥರು ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿ ಸ್ಥಳದಿಂದ ಅರಣ್ಯಾಧಿಕಾರಿಗಳು ಹೋಗದಂತೆ ಕೇತಗಾನಹಳ್ಳಿ ಗೇಟ್ ಬಳಿ ಮುಳಬಾಗಿಲು ಹಾಗೂ ಶ್ರೀನಿವಾಸಪುರ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ರೈತರು ಹಾಗೂ ಅರಣ್ಯಾಧಿಕಾರಿಗಳ ಮಧ್ಯೆ ವಾಗ್ವಾದ, ನೂಕಾಟ, ತಳ್ಳಾಟ ಉಂಟಾಗದು ಪೊಲೀಸರು ಹಾಗೂ ಅರಣ್ಯಾಧಿಕಾರಿಗಳ ವಿರುದ್ಧ ರೈತರು ಘೋಷಣೆ ಕೂಗಿದ್ರು. ಈ ವೇಳೆ ರೈತ ನಾಗರಾಜ್ ಎಂಬುವರು ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ರು. ಜೊತೆಗೆ ರಸ್ತೆ ಮಧ್ಯೆ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ರೈತರನ್ನ ಪಕ್ಕಕ್ಕೆ ಪೊಲೀಸರು ಕಳಿಸಿದ್ರು. ರಸ್ತೆ ಬದಿ ಕುಳಿತು ರೈತರು ಪ್ರತಿಭಟನೆಯನ್ನ ಮುಂದುವರೆಸಿದ್ರು.
ಸರ್, ಒಂದು ಐನೂರು ಐನೂರು ಜನ ಫಾರೆಸ್ಟ್ ಅವ್ರು ಬಂದ್ಬಿಟ್ಟು ನಮ್ಮ ಮನೆಗೆ ದೂರ ಬಿಟ್ಟು ನಮ್ಮ ಮೇಲೆ ಕೈ ಮಾಡಿಕೊಂಡು ಎರಡು ಬೀಗ ಕಿತ್ಕೊಂಡು ಹೋಗಿ ಟ್ಯಾಕ್ಟ್ರಿ ಹಾಕೊಂಡು ಹೊರಟೋದ್ರು ಸರ್. ದೌರ್ಜನ್ಯವಾಗಿ ಬಂದ್ಬಿಟ್ಟು ಹೆಂಗಸ್ರ ಮೇಲೆಲ್ಲ ಕೈ ಮಾಡಿಕೊಂಡು.
ನಾನೊಬ್ಳೆ.
ಸರ್ ಕೇಳ್ತಾ ಇದ್ರೆ ಏನು ಹೇಳಿಲ್ಲ ಸರ್. ಬಂದಿದ್ದೆ, ಎತ್ಕೊಂಡು ಹೋಗಿದ್ದೆ, ಓಡಿದ್ದೆ. ಯಾರು ಇಲ್ಲ ಸರ್.
ಹೌದಾ?
ಮತ್ತೆ ಬಂದ್ರೆ ಅವ್ರ ಮೇಲೆ ಕೂಡ ಏನು ಅವರು ಹೇಳ್ತಾ ಇದ್ರೆ ಕೂಡ ಅವ್ರ ಮೇಲೆ ಏನು ಮಾಡಿಲ್ಲ ಸರ್. ಎತ್ಕೊಂಡು ಹೋಗಿದ್ದು ಹೋಗಿದೆ ಸರ್. ನಾವು ಮಕ್ಕಳು ಮಾತ್ರ ಇತ್ತು ಸರ್. ಕೇಳ್ತಾ ಇದ್ರೆ ನಮ್ಮ ಮೇಲೆ ನಮ್ಗೆ ಏನು ಮಾತಾಡಿಲ್ಲ ಸರ್. ತಳ್ಕೊಂಡು ಬೀಗ ಕಿತ್ಕೊಂಡು ಹೋಗಿದ್ದೆ ಹೋಗಿದ್ದೆ ಸರ್. ನಮ್ಮ ಮೇಲೆ ಕೈ ಮಾಡ್ಕೊಂಡು ಇದೆ ಸರ್. ಇದ್ರೆ ಕೂಡ ನಮ್ಗೆ ಅವಾಗ ಕಾನೂನು ಕ್ರಮವಾಗಿ ನಾವು ಆ ಕಡೆ ಹೋಗೇ ಇಲ್ಲ ಸರ್. ನಾವು ಮನೆ ಹತ್ರ ಬಂದು ಯಾಕೆ ಯಾಕೆ ಎತ್ಕೊಂಡು ಹೋಗ್ಬೇಕು ಸರ್ ಅವ್ರ ಟ್ಯಾಕ್ಟ್ರಿಗಳು?
ಮೇಡಮ್
ಸರ್, ಅರಣ್ಯ ಇಲಾಖೆ ಅವ್ರು ಸರ್, ಫಾರೆಸ್ಟ್ ಅವ್ರು ಸರ್, ಅನಿಲ್ ಅವ್ರು ಸರ್ ಕೈ ಮಾಡ್ಕೊಂಡು ಹೋದ್ರು ಸರ್.
ಹಾಂ ಮಾಡಿದ್ರಾ?
ಇನ್ನು ರೈತರು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ್ರಿಂದ ಒಂದು ಗಂಟೆಗೂ ಹೆಚ್ಚು ಕಾಲ ಮುಳಬಾಗಿಲು ಶ್ರೀನಿವಾಸಪುರ ರಸ್ತೆ ಮಾರ್ಗ ಬಂದ್ ಆಗಿತ್ತು. ಅರಣ್ಯಾಧಿಕಾರಿ, ಸಿಬ್ಬಂದಿ ಹಾಗೂ ರೈತರ ಮಧ್ಯೆ ವಾಗ್ವಾದ ಉಂಟಾಗಿ ಅರಣ್ಯಾಧಿಕಾರಿಗಳ ವಾಹನ ಮುಂದಕ್ಕೆ ಸಾಗದಂತೆ ರೈತರು, ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ಪ್ರತಿಭಟನಾ ನಿರತರನ್ನ ಮನವೊಲಿಸಲು ಪೊಲೀಸರು ಹರಸಾಹಸವೇ ಪಡಬೇಕಾಯಿತು. ಕಡೆಗೂ ರೈತರ ಪ್ರತಿಭಟನೆ ಹಾಗೂ ಆಕ್ರೋಶಕ್ಕೆ ಮಣಿದ ಅರಣ್ಯಾಧಿಕಾರಿಗಳು ವಶಕ್ಕೆ ಪಡೆದಿದ್ದಂತಹ ಇಬ್ಬರು ರೈತರನ್ನ ವಾಪಸ್ ಕಳಿಸಿದ್ರು. ಒಟ್ನಲ್ಲಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ರೈತರು ಹಾಗೂ ಅರಣ್ಯ ಇಲಾಖೆಯ ಮಧ್ಯೆಯ ಒತ್ತುವರಿ ತೆರವು ಕಾರ್ಯಾಚರಣೆ ವಿಚಾರ ತಾರಕಕ್ಕೇರಿದ್ದು, ತಮ್ಮ ಜಮೀನನ್ನ ಅರಣ್ಯ ಇಲಾಖೆಯವರು ದೌರ್ಜನ್ಯವಾಗಿ ತೆರವು ಮಾಡಿದೆ ಎಂಬುದು ರೈತರ ವಾದವಾಗಿದೆ. ಇನ್ನು ಇದೆಲ್ಲವೂ ಅರಣ್ಯಕ್ಕೆ ಸೇರಿದ್ದು, ಅರಣ್ಯ ಕಾಯ್ದೆಯನ್ನ ಉಲ್ಲಂಘನೆ ಮಾಡಿದ್ರೆ ಜೈಲಿಗೆ ಕಳಿಸ್ತೀವಿ ಅಂತ ಅರಣ್ಯಾಧಿಕಾರಿಗಳು ಹೇಳ್ತಿದ್ದಾರೆ. ಈ ಬಗ್ಗೆ ರೈತರು ಕಾನೂನು ಹೋರಾಟವನ್ನು ಮಾಡ್ತಿದ್ದು, ಮಧ್ಯೆ ಮಧ್ಯೆ ಇಂತಹ ವಾದ ವಿವಾದ, ಜಟಾಪಟಿ ಗಲಾಟೆಗಳು ಇತ್ತೀಚೆಗೆ ಹೆಚ್ಚಾಗಿದೆ.
ಸರ್, ಇವತ್ತು ನಿನ್ನೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇನ್ನೂರು ಜನ ರೈತರು ಬರ್ತಾರಂತ ಅದರಲ್ಲಿ ಅಂತ. ನಮಗೆ ಸಬ್ ಇನ್ಸ್ಪೆಕ್ಟರಿಂದ ಡಿ ವೈ ಎಸ್ನಿಂದ ಫೋನ್ ಮಾಡಿದ್ರು, ಸರ್ ನಾವು ಒಬ್ಬರು ಹೋಗಲ್ಲ, ನಮ್ಮ ಮಳೆ ಮಳೆ ಬೀಳಬೇಕು. ಸುಳ್ಳದು, ಒಬ್ಬರು ಆ ಕಡೆ ಹೋಗಿಲ್ಲ. ಇನ್ನೂರೈವತ್ತು ಮುನ್ನೂರು ಜನ ಎರಡು ಜಿಲ್ಲೆ ಫಾರೆಸ್ಟ್ ಕರ್ಕೊಂಡು ಬಂತ ಮನೆಗಳು ದೂರ, ಟ್ರಾಕ್ಟರ್ ಮೂರು ಟ್ರಾಕ್ಟರ್ ಇಟ್ಕೊಂಡು ದೌರ್ಜನ್ಯ ಮಾಡಿ ದರ್ಪಕ್ಕೆ ನಾವು ಅದನ್ನು ಕಟ್ ಮಾಡೋದಕ್ಕೆ ನಾವಿನ್ನೂ ತಯಾರ. ನಮಗೆ ಹೈಕೋರ್ಟ್ ಆಡಿದ ನಾಳೆಯಿಂದನೇ ಸ್ಟಾರ್ಟ್ ಮಾಡ್ತೀವಿ, ಬೋರ್ಗಳಲ್ಲಿ ಮೋಟ್ರಲ್ಲಿ ಬಿಟ್ಕೊಡ್ತೀವಿ.